ನಮಸ್ಕಾರ, welcome to JaiShiva Ayurveda. ಈ ದಿನ ಕಣ್ಣು ಅಥವಾ ಐಸ್ ಬಗ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ಮೋಸ್ಟ್ ಕಾಮನ್ ಆಗಿ ಪ್ರಾಬ್ಲಮ್ ಬರ್ತಾ ಇರೋದು ಈಗಿನ ದಿನಗಳಲ್ಲಿ ಅಂದರೆ ಅದು dry eyes ಅಥವಾ ಕಂಪ್ಯೂಟರ್ vision ಸಿಂಡ್ರೋಮ್ ಅಥವಾ ಮೊಬೈಲ್ vision ಸಿಂಡ್ರೋಮ್. ಇದು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಕರವರೆಗೂ ಇದು ಕಂಡುಬರುತ್ತದೆ. ಮೊದಲಾಗಿದ್ದರೆ ಇದು ವೃದ್ಧಾಪ್ಯದಲ್ಲಿ ಐವತ್ತರಿಂದ ಅರವತ್ತು ವರ್ಷದಲ್ಲಿರುವಂತಹ ವಯಸ್ಕರರಲ್ಲಿ ಅಥವಾ ವೃದ್ಧಾಪ್ಯದಲ್ಲಿ ಇದು ಕಂಡು ಬರ್ತಾ ಇತ್ತು. ಆದರೆ ಈಗಿನ ಕಾಲದಲ್ಲಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಸಿನಲ್ಲಿ ಇದು ಕಂಡುಬರುತ್ತೆ. ಇದಕ್ಕೆ ಕಾರಣ ಅಂತಂದರೆ ಕಂಪ್ಯೂಟರ್ ಅಥವಾ ಮೊಬೈಲ್ ಕಂಟಿನ್ಯೂಸ್ ಯೂಸ್ ಮಾಡೋದ್ರಿಂದ. ಅದರಲ್ಲಿ ಸಿಂಪ್ಟಮ್ಸ್ ಬಂದ್ಬಿಟ್ಟು ಕೆಂಪಾಗೋದು, ಬಾವು ಬರೋದು ಅಥವಾ ಚುಚ್ಚದಂಗೆ ಹಾಗೆ ಒತ್ತಿದಂಗೆ ಆಗೋದು, ಕಣ್ಣುಗಳು ಪದೇ ಪದೇ ಬ್ಲಿಂಕ್ ಮಾಡೋದು, ಒಂದು ಕಣ್ಣು ಅಥವಾ ಎರಡು ಕಣ್ಣು, ಈ ರೀತಿಯಾದಂತಹ ಸಿಂಪ್ಟಮ್ಸ್ ನಮಗೆ ಕಂಡು ಬರ್ತವೆ. ಇದಕ್ಕೆ ಪ್ರಿವೆಂಟ್ ಹೇಗೆ ಮಾಡೋದು ಅಂದರೆ ಟ್ವೆಂಟಿ ಟ್ವೆಂಟಿ ರೂಲ್ನ ಅಪ್ಲೈ ಮಾಡಬೇಕಾಗತ್ತೆ. ಅಂದರೆ ಟ್ವೆಂಟಿ ಮಿನಿಟ್ಸ್ ನಾವೇನಾದರೂ ಕಂಟಿನ್ಯೂಸ್ ಫೋನ್ ಅಥವಾ ಕಂಪ್ಯೂಟರ್ ಯೂಸ್ ಆದಮೇಲೆ ಟ್ವೆಂಟಿ ಮಿನಿಟ್ಸು ಕಾನ್ಸಂಟ್ರೇಷನ್ ನಾವು ಬೇರೆ ಕಡೆ ಅಥವಾ ಟ್ವೆಂಟಿ ಮೀಟರ್ ದೂರ ಇರ್ಬೋದು ಅಂತಹ ವಸ್ತುಗಳನ್ನ ನೋಡೋದ್ರಿಂದ ಅಥವಾ ಟ್ವೆಂಟಿ ಮಿನಿಟ್ಸ್ ಕಣ್ಣಿಗೆ ರೆಸ್ಟ್ ಕೊಡೋದ್ರಿಂದ ಈ ರೀತಿಯಾಗಿ ಪ್ರಿವೆಂಟ್ ಮಾಡ್ಬೋದು. ಎರಡನೇದು ಬಂದ್ಬಿಟ್ಟು ಶುದ್ಧ ದೇಸಿ ತುಪ್ಪವನ್ನು ಒಂದೊಂದು ಹನಿನ ಎರಡೂ ಕಣ್ಣಲ್ಲಿ ಹಾಕ್ಕೊಳ್ತಾ ಬಂದರೆ ಈ ರೀತಿಯಾದ ಡ್ರೈ ಐಸ್ನ ನಾವು ತಡೆಗಟ್ಟಬಹುದು. ಧನ್ಯವಾದಗಳು.